ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂದುಕೊಂಡಂತೆಯೇ ನಡೆದದ್ದೇ ಆದರೆ ಭಾರತದ ಸಾಂವಿಧಾನಿಕ ಇತಿಹಾಸದಲ್ಲಿ ಒಂದು ವಿಲಕ್ಷಣ ಘಟನೆ ಇವತ್ತು ಜರುಗಲಿದೆ. ಏನು ವಿಷಯ? ವಿಷಯ ನಾವೆಲ್ಲ ಕಳವಳ ಪಡುವಂಥ ವಿಚಾರ. ವಿಷಯ, ಈ ದೇಶದಲ್ಲಿ ಯಾರು ಸಂವಿಧಾನ ಸಂವಿಧಾನ ಅಂತ ಕಿರುಚ್ತಾ ಇದ್ದಾರೋ ಅವರೆಲ್ಲ ಆಲೋಚನೆ ಮಾಡಬೇಕಾದಂಥ ವಿಚಾರ. ಏನು ವಿಷಯ? Amritpalsingh ಹೆಸರನ್ನು ತಾವೆಲ್ಲ ಕೇಳಿದ್ದೀರಿ. ಈತ ತನ್ನ ಸಹಚರರನ್ನು ಬಿಡಿಸ್ಕೊಳ್ಳಿಕ್ಕೆ ಪಂಜಾಬದ ಅಜ್ನಾಲಾ ಪೊಲೀಸ್ ಠಾಣೆಯ ಮೇಲೆ ತಲವಾರು ಹಿಡ್ಕೊಂಡು ಬಂದು ಪೊಲೀಸರ ಮೇಲೆ ದಾಳಿ ಮಾಡಿ ಸಹಚರರನ್ನು ಬಿಡಿಸ್ಕೊಂಡು ಹೋಗಿ ಬಂದಂಥ ಅತಿ ದೊಡ್ಡದಾದಂಥ ಅನಾಹುತಕಾರಿ ಉಗ್ರಗಾಮಿ, ಪ್ರತ್ಯೇಕತಾವಾದಿ, ಖಲಿಸ್ತಾನಿ, WarisPunjabDe ಅನ್ನುವಂಥ ಸಂಸ್ಥೆಯನ್ನು ಕಟ್ಟಿದಂಥ ಸ್ಥಾಪಕ, ಬಿಂಡ್ರನ್ವಾಲೆಯ ಪುನರಾವತಾರ ಅಥವಾ ಉತ್ತರಾಧಿಕಾರಿ ಅಂತ ಈತನಿಗೆ ಹೇಳಬಹುದು. ಈತ ಭಾರತದ ಸಂವಿಧಾನವನ್ನು ನಂಬೋದಿಲ್ಲ, ಈತ ಭಾರತದ ಆ ಭಾಷೆ ಸಂಸ್ಕೃತಿ ಇದ್ಯಾವುದನ್ನು ಒಪ್ಪೋದಿಲ್ಲ, ಭಾರತಕ್ಕೆ ತನ್ನದೇ ಆದಂಥ ಸಂಸ್ಕೃತಿಯೇ ಇಲ್ಲ ಅಂತ ಭಾಷಣ ಮಾಡ್ತಾನೆ. ಭಾರತದ ಉಡುಗೆ ತೊಡುಗೆ ಎಲ್ಲವೂ ಬೇರೆ ಬೇರೆ ಇದ್ದಾವೆ, ಆದ್ದರಿಂದ ಇದೊಂದು ದೇಶವೇ ಅಲ್ಲ ಅಂತ ಹೇಳ್ತಾನೆ. ಪಂಜಾಬ್ಗೆ ಹಾಗಿಲ್ಲ, ಅದಕ್ಕೆ ಅದರದೇ ಆದಂಥ ಭಾಷೆ ಇದೆ, ಅದರದೇ ಆದಂಥ ಉಡುಗೆ ತೊಡುಗೆಗಳಿದ್ದಾವೆ, ಅದರದೇ ಆದಂಥ ಊಟ ವ್ಯವಸ್ಥೆ ಇದೆ. ಪಾಕಿಸ್ತಾನದಲ್ಲಿರುವ ಪಂಜಾಬು ನಮ್ಮ ಪಂಜಾಬು ಎರಡೂ ಸೇರಿದ್ರೆ ಒಂದು ರಾಷ್ಟ್ರ ಆಗತ್ತೆ ಅಂತ ಹೇಳ್ಕೊತಾನೆ Khalistan ಅಂತ. ನಾನು ಭಾರತೀಯ ಅಲ್ಲ ಅಂತ ಬಾಯಿ ಬಿಟ್ಟು ಹೇಳ್ತಾನೆ, ಭಾರತ ಸಂವಿಧಾನದ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾನೆ. ಇಂಥ ಒಬ್ಬ ಪ್ರತ್ಯೇಕತಾವಾದಿ ಈಗ ಆಸಾಮದ ದಿಬ್ರುಗಢ್ ಜೈಲಿನಲ್ಲಿದ್ದಾನೆ. ಏಪ್ರಿಲ್ 23, 2023ರಿಂದ ಈತ ಜೈಲಿನಲ್ಲಿದ್ದಾನೆ. ಈತ ಈ ಬಾರಿ ಆಗಿರುವಂಥ ಅತಿ ದೊಡ್ಡ ಅನಾಹುತ ಏನಂದರೆ, ಈ ಬಾರಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಈತ ಚುನಾವಣೆಗೆ ಸ್ಪರ್ಧಿಸಿ ಖಡೂರ್ ಸಾಹಿಬ್ ಎನ್ನುವಂಥ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾಯಿತನಾಗಿ ಬಿಡ್ತಾನೆ. ಎಷ್ಟು ಮತದ ಅಂತರದಿಂದ ಗೆಲ್ತಾನೆ? 1,97,000 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿದ್ದಂಥ ವ್ಯಕ್ತಿ, ಒಂದೇ ಒಂದು ದಿವಸ ಚುನಾವಣಾ ಪ್ರಚಾರಕ್ಕೆ ಹೋಗಲಾರದಂಥ ವ್ಯಕ್ತಿ ಚುನಾವಣೆಯಲ್ಲಿ ಗೆಲುವನ್ನು ಸಂಪಾದಿಸಿ ಬಿಡ್ತಾನೆ. ಈತನ PA ಇದಾನಲ್ಲ, ರಾಜವೀರ್ ಅಂತ ಈತನಿಗೆ PA. ಆತ ಹೋಮ್ ಸೆಕ್ರೆಟರಿಗೆ ಒಂದು ಪತ್ರ ಬರೀತಾನೆ, ನಮಗೆ ದೊಡ್ಡ ಅನ್ಯಾಯ ಆಗಿದೆ. ಏನು ಅನ್ಯಾಯ ಆಗಿದೆ? Amritpalsingh ಈ ದೇಶದ ಸಂಸತ್ತನ್ನು ಪ್ರವೇಶಿಸಬೇಕು. ರಾಜರು ಯುದ್ಧ ಮಾಡಿದ ಮೇಲೆ ಪುರಪ್ರವೇಶ ಮಾಡ್ತಾರಲ್ಲ ಆ ರೀತಿ. ಆದರೆ ಇಲ್ಲಿಯವರೆಗೂ ಆಸ್ಪದವನ್ನು ಕೊಟ್ಟಿಲ್ಲ. ಆದ್ದರಿಂದ ಇವರ ಪ್ರಮಾಣ ವಚನ ಸ್ವೀಕಾರಕ್ಕೆ ನೀವು ತಯಾರಿ ಮಾಡಬೇಕು, ಸಿದ್ಧತೆಯನ್ನು ಮಾಡಬೇಕು. ನೋಡ್ರಿ ಹೆಂಗಿದೆ ಭಾರತ ದೇಶದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದನ್ನು ಆಲೋಚನೆ ಮಾಡಿ.
ಹೋಮ್ ಸೆಕ್ರೆಟರಿ ಅವರು ಅಮೃತ್ಸರ್ನ ಡಿಸ್ಟ್ರಿಕ್ಟ್ ಕಮಿಷನರಿಗೆ ಪತ್ರ ಬರೀತಾರೆ, ನೋಡಿ, ಒಬ್ಬ ಚುನಾಯಿತ ಸಂಸತ್ ಸದಸ್ಯ ದಿಬ್ರುಗಢ ಜೈಲಿನಲ್ಲಿದ್ದಾನೆ, ಆತನಿಗೆ ಪೆರೋಲ್ ಮೇಲೆ ಬಿಡುಗಡೆ ಮಾಡಬೇಕು, ಲೋಕಸಭಾ ಸ್ಪೀಕರ್ ಅವರು ಪ್ರಮಾಣ ವಚನ ಬೋಧಿಸಬೇಕು. ದುರಂತದಲ್ಲಿ ದುರಂತ, ಇದಕ್ಕಿಂತ ಅನಾಹುತ ಇನ್ಯಾವುದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ದೇಶದ ಸಮಗ್ರತೆಯ ಬಗ್ಗೆ, ಸಾರ್ವಭೌಮತ್ವದ ಬಗ್ಗೆ ಪ್ರಮಾಣ ವಚನವನ್ನು ತೆಗೆದುಕೋತಾರೋ, ಯಾವ ದೇಶದಲ್ಲಿ ನನಗೆ ನಿಷ್ಠೆ ಇದೆ ಅಂತ ಹೇಳಲಾಗತ್ತೋ, ಯಾವ ದೇಶದ ಸಂವಿಧಾನಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು, ಅಂಥ ಪ್ರಮಾಣ ವಚನವನ್ನು ಒಬ್ಬ ಖಲಿಸ್ತಾನಿಗೆ, ಒಬ್ಬ ಪ್ರತ್ಯೇಕತಾವಾದಿಗೆ ಓಂ ಬಿರ್ಲಾ ಎನ್ನುವಂಥ ಸ್ಪೀಕರು ಬೋಧಿಸಬೇಕು. ಯಾವಾಗ? ಲೆಕ್ಕಾಚಾರದಂತೆ ನಡೆದರೆ ಇವತ್ತು ಓಂ ಬಿರ್ಲಾ ಅವರ ಚೇಂಬರ್ನಲ್ಲಿ ಈತನಿಗೆ ಪ್ರಮಾಣ ವಚನ ಸ್ವೀಕಾರಕ್ಕೆ ವ್ಯವಸ್ಥೆ ಮಾಡಲಾಗಿದೆ. 4 ದಿನಗಳ ಪೆರೋಲು. ಯಾಕೆ ಅಂತ ನಾನು ಓದ್ಲಿಕ್ಕೆ ಹೋದೆ, ಯಾಕೆ 4 ದಿವಸ ಯಾಕೆ ಒಬ್ಬ ವ್ಯಕ್ತಿಗೆ ದಿಬ್ರುಗಢ, ಅಸ್ಸಾಂ ದಿಬ್ರುಗಢ ಜೈಲಿನಿಂದ ದಿಲ್ಲಿಗೆ ಕರ್ಕೊಂಬಂದು ಪ್ರಮಾಣ ವಚನ ಬೋಧಿಸ್ಲಿಕ್ಕೆ 4 ದಿವಸ ಯಾಕೆ? ಅದಕ್ಕೆ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ವಾತಾವರಣ ಸರಿಯಾಗಿದೆಯೋ ಇಲ್ಲ ಗೊತ್ತಿಲ್ಲ, ಪ್ರತಿಕೂಲ ಹವಾಮಾನ ಇದ್ದರೆ ಆತ ಬರ್ಲಿಕ್ಕೆ ಸಾಧ್ಯ ಆಗದೆ ಹೋದರೆ, ಸೌಲಭ್ಯಗಳು ಸರಿಯಾಗಿಲ್ಲದೆ ಹೋದರೆ ತೊಂದರೆ ಆಗಿಬಿಡಬಾರ್ದಲ್ವ, ಅದಕ್ಕೋಸ್ಕರ 4 ದಿವಸದ ವಿನಾಯಿತಿಯನ್ನು ಕೊಡಲಾಗಿದೆ. ಈತ ಬಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ, ನಾನೊಬ್ಬ ಸಂಸತ್ ಮಹೋದಯ, ಭಾರತ ದೇಶದ ಸಂವಿಧಾನದ ಪ್ರಕಾರ ನಾನೊಬ್ಬ ಸಂಸತ್ ಸದಸ್ಯ ಅಂತ ಈತನಿಗೆ ಅಧಿಕಾರವನ್ನು ಕೊಡಲಾಗುತ್ತೆ. ಅಧಿಕಾರವೇ ಅದು. ಈತ ಒಬ್ಬನೇ ಅಲ್ಲ, ಇನ್ನೊಬ್ಬ ಇದ್ದಾನೆ. ಆತನ ಹೆಸರು SarabjitsinghKhalsa ಅಂತೇಳಿ. ಈತ ಫರೀದ್ ಕೋಟಿಂದ ಆಯ್ಕೆಯಾಗಿದ್ದಾನೆ. ಈತನ ಅಪ್ಪ ಬಿಯಾಂತ್ ಸಿಂಗ್ ಇಂದಿರಾ ಗಾಂಧಿಯ ಹತ್ಯೆಯನ್ನು ಮಾಡಿದಂಥ ವ್ಯಕ್ತಿ. ಇನ್ನೊಬ್ಬ ಇದ್ದಾನೆ, ಆತನ ಹೆಸರು EngineerRashid ಅಂತೇಳಿ. ಈ EngineerRashid ಇವರೆಲ್ಲರೂ NSAನಲ್ಲಿ ಒಳಗೆ ಹೋದಂಥವ್ರು. ಅಂದರೆ ರಾಷ್ಟ್ರದ್ರೋಹದ ಮೊಕದ್ದಮೆ ಇವ್ರ ಮೇಲಿದ್ದಂಥದ್ದು. ಈ EngineerRashid ಕಳೆದ 5 ವರ್ಷದಿಂದ ಜೈಲಿನಲ್ಲಿರಲಿಕ್ಕೆ ಕಾರಣ ಏನು ಅಂತಂದರೆ, ಈ ಉಗ್ರಗಾಮಿಗಳಿಗೆ ಹಣವನ್ನು ಹೊಂದಿಸಿ ಕೊಡ್ತಾ ಇದ್ದ, ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಾ ಇದ್ದ ಅನ್ನುವಂಥ ಗುರುತರವಾದಂಥ ರಾಷ್ಟ್ರದ್ರೋಹದ ಆರೋಪದ ಮೇಲೆ ಈತನನ್ನು ಬಂಧಿಸಿ ಜೈಲಿನಲ್ಲಿಲ್ಲಾಗಿತ್ತು EngineerRashidನ. ಈತನು ಪ್ರಮಾಣ ವಚನ ಸ್ವೀಕಾರದಲ್ಲಿ ಪಾಲ್ಗೊಳ್ತಾನೆ. ಈತ ಫೇಮಸ್ ಆಗಿದ್ದು ಯಾಕೆ ಅಂತ ಕೇಳ್ಬೇಕು ನೀವು. ಬೀಫ್ ಪಾರ್ಟಿಗೆ ಈತ ಫೇಮಸ್ ಅಂತೆ. ಎಲ್ಲಿ ಬೀಫ್ ಪಾರ್ಟಿ? ಸರ್ಕಾರಿ ಕಚೇರಿಗಳ ಮುಂದೆ ಇರುವಂಥ ಹುಲ್ಲು ಹಾಸಿನಲ್ಲಿ ಈತ ಪಾರ್ಟಿಗಳನ್ನು ಆಯೋಜನೆ ಮಾಡ್ತಾ ಇದ್ದ, ಗೋಹತ್ಯೆ ಮಾಡಿ ಪಾರ್ಟಿಗಳನ್ನು ಮಾಡ್ತಾ ಇದ್ದ. ಅದಕ್ಕೆ ಬೀಫ್ ಪಾರ್ಟಿ EngineerRashid ಅಂತಲೇ ಈತನಿಗೆ ಹೆಸರು. ಮೊನ್ನೆ ಸಂಸತ್ತಿನಲ್ಲಿ ಒಂದು ವಿಧೇಯಕವನ್ನು ಮಂಡನೆ ಮಾಡಲಾಯಿತು. ಏನಂತ? ಇನ್ನು ಮುಂದೆ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಯಾವುದೇ ರೀತಿಯ ಜಯಘೋಷವನ್ನು ಮಾಡಬಾರದು.
ಯಾಕೆಂದರೆ ಇತ್ತೀಚೆಗೆ ಯಾವ ರೀತಿ ನಡೀತಾ ಇದೆ ಅಂದ್ರೆ ತಮ್ಗೆ ಇಷ್ಟ ಬಂದವ್ರ ಹೆಸರು ಹೇಳಲಿಕ್ಕೆ ಶುರು ಮಾಡಿದ್ರು. ಒಬ್ಬ ಅಂತಾನೆ ಜೈ ಭೀಮ್ ಅಂತಾನೆ, ಇನ್ನೊಬ್ಬ ಅಂತಾನೆ ಜೈ ಸಂವಿಧಾನ ಅಂತಾನೆ, ಇನ್ನೊಬ್ಬ ಜೈ ಉದಯನಿಧಿ ಅಂತ ತಮಿಳಿನಲ್ಲಿ ಹೇಳ್ತಾನೆ. ನಾನೇ ಕಣ್ಣಾರ್ಕಿ ಒಬ್ಬಲ್ಲ, ಒಂದು 10-12 ಜನ ಹೇಳಿದ್ರು ಉದಯನಿಧಿ ಸ್ಟಾಲಿನ್ ಪರವಾಗಿ ಜೈಕಾರವನ್ನು ಹೇಳೋದು ಪ್ರಮಾಣ ವಚನ ಸ್ವೀಕಾರ ಆದಮೇಲೆ. ಇದಕ್ಕಿಂತ ಅನಾಹುತ ಯಾವುದು ಅಂತ ಕೇಳ್ಬೇಕು ನೀವು. ಜೈ ಫಿಲಿಸ್ತೀನ್ ಅಂತ ಹೇಳ್ದ, ಫಿಲಿಸ್ತೀನ್ ಜಿಂದಾಬಾದ್ ಅಂತ ಒಬ್ಬ ಹೇಳ್ದ, ಅಸಾದುದ್ದೀನ್ ಓವೈಸಿ. 102D ಪ್ರಕಾರ ತಕ್ಷಣ ಆತನ ಸದಸ್ಯತ್ವ ರದ್ದಾಗಬೇಕು, ಆತ ಅನರ್ಹನಾಗಬೇಕು. ಯಾಕೆಂದರೆ ನಾನು ಈ ದೇಶದ ಸಂವಿಧಾನಕ್ಕೆ, ಈ ದೇಶಕ್ಕೆ ನಿಷ್ಠನಾಗಿದ್ದೀನಿ ಅಂತ ಇವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು. ಫಿಲಿಸ್ತೀನ್ ಅನ್ನೋದು ಬೇರೆ ರಾಷ್ಟ್ರ ಅಂತ ಭಾರತ ದೇಶ ಒಪ್ಕೊಂಡ ಸಂದರ್ಭದಲ್ಲಿ ಇನ್ನೊಂದು ರಾಷ್ಟ್ರಕ್ಕೆ ನಾನು ನಿಷ್ಠನಾಗಿದ್ದೇನೆ, ಅದು ಜಿಂದಾಬಾದ್ ಅಂತ ಹೇಳ್ತೀನಿ ಅಂತಂದರೆ ಅದು ರಾಷ್ಟ್ರದ್ರೋಹ. ಆ ರಾಷ್ಟ್ರದ್ರೋಹದ ಪ್ರಕಾರ ಆ ಕ್ಷಣದಲ್ಲಿಯೇ ಸಾಕ್ಷಿ ಎದುರುಗಡೆನೇ ಇದೆಯಲ್ಲ, ಆತ ಹೇಳಿದ್ದಕ್ಕೆ ರೆಕಾರ್ಡ್ ಇದೆ, ಜನ ಇದ್ದಾರೆ, ತಕ್ಷಣದಲ್ಲಿ ಅನರ್ಹ ಆಗಬೇಕು. ಆದರೆ ಇಲ್ಲಿಯವರೆಗೂ ಆತನ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಲ್ಲ. ಈ ದೇಶದಲ್ಲಿ ಯಾವುದೇ ರೀತಿಯ ಕೋಲಾಹಲವೇ ಆಗಲಿಲ್ಲ, ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿತ್ತು. ಉಳಿದ ಎಲ್ಲ ವಿಚಾರಕ್ಕೆ ರಾಹುಲ್ ಗಾಂಧಿಯವರು ಬಾವಿಗೆ ಇಳಿದು ಗಲಾಟೆ ಮಾಡಿಸ್ತಾರೆ, ಎಲ್ಲರನ್ನೂ ಕರ್ಕೊಂಬಂದು ಕರ್ಕೊಂಬಂದು ನೀ ಇಳಿ ನೀ ಇಳಿ ಅಂತ ತಳ್ತಾರೆ. ಈ ರೀತಿ ದೇಶದ ವಿರುದ್ಧ ಘೋಷಣೆ ಕೂಗಿದಾಗ ಇವ್ರಿಗೇನು ಅನ್ಸೋದೇ ಇಲ್ಲ. ಏಕೆಂದ್ರೆ ಫಿಲಿಸ್ತೀನು ಮತ್ತೆ ಮುಸಲ್ಮಾನರಿಗೆ ಸೇರಿದ್ದಲ್ವಾ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಈಗ ಒಂದು ಕಾನೂನು ಬರುತ್ತೆ, ಏನು ಇನ್ನು ಮುಂದೆ ಯಾರೂ ವಿಧೇಯಕ ಮಾಡಿದರೆ ಇನ್ನು ಮುಂದೆ ಯಾರೂ ಈ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಈ ರೀತಿ ಜಯಘೋಷವನ್ನು ಹೇಳುವಾಗಿಲ್ಲ, ಯಾರ ಹೆಸರಲ್ಲೂ ಹೇಳುವಾಗಿಲ್ಲ. ಕಾಯ್ದೆಗಳಿಗೆ ಶಕ್ತಿ ಬರೋದು ಯಾವಾಗ? ಯಾವಾಗ ಅದು ಅನುಷ್ಠಾನಕ್ಕೆ ಬರುತ್ತೋ ಆವಾಗ. ನೀವು ಕಾಯ್ದೆ ಮಾಡ್ತೀರಿ, ನೀವು ವಿಧೇಯಕವನ್ನು ಮಂಡನೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಅದಾದ ಮೇಲೆ ಅದನ್ನು ಅನುಷ್ಠಾನವೇ ಮಾಡಲಿಲ್ಲ ಅಂದರೆ, ಅದನ್ನು ಪ್ರಯೋಗಿಸಲೇ ಇಲ್ಲ ಅಂತಂದರೆ ಉಪಯೋಗ ಏನು? 102Dನೇ ಇವತ್ತು ದುರ್ಬಲ ಆಗಿ ಅದನ್ನು ಬಳಸಲಾರದೆ ಬಿಟ್ಟಿದ್ದೀರಿ. ಇನ್ನೊಂದು ಮಾಡಿ ಯಾವ ಪುರುಷಾರ್ಥಕ್ಕೆ ಇದನ್ನು ಮಾಡಿದ್ದೀರಿ ಅಂತ ನಿಮ್ಗೆ ಇನ್ನೂ ತನಕ ಅರ್ಥ ಆಗಲ್ಲ. ಆಯ್ತು, ನೀವು ಈ ಕಾಯ್ದೆ ಮಾಡಿದ್ದೀರಿ, ಮುಂದಿನ ಸಲ ಇನ್ನೊಬ್ಬ ಬರ್ತಾನೆ, ಅವನು ಜೈ Khalistan ಅಂತಾನೆ, ಏನು ಮಾಡ್ತೀರಾ ಅವನಿಗೆ? ಒಳಗೆ ಹಾಕ್ತೀರಾ? ಇದಕ್ಕಿಂತ ಅತ್ಯಂತ ಅನಾಹುತಕಾರಿ ವಿಚಾರ ಒಂದು ಹೇಳ್ತೀನಿ, ನೀವು ಕೇಳಿದ್ರೆ ಆಶ್ಚರ್ಯಪಟ್ಬಿಡ್ತೀರಿ. ಆತನ ಹೆಸರು AghaSyedRookhullahMehdi ಅಂಥೇಳಿ ಈತ ಒಬ್ಬ ಹೊಸ MP ಆಗಿದ್ದಾನೆ. ಯಾವ ಪಾರ್ಟಿಯಿಂದ? ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿಯಿಂದ, ಜಮ್ಮು ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್, ನಮ್ಮ ಫಾರೂಕ್ ಅಬ್ದುಲ್ಲಾ ಅವರ ಪಾರ್ಟಿ ಇದು, OmarAbdullah, ಫಾರೂಕ್ ಅಬ್ದುಲ್ಲಾ ಅವರಪ್ಪ ಶೇಖ್ ಅಬ್ದುಲ್ಲಾ ಅವ್ರದ್ದು ಖಾನ್ದಾನಿ ಪಾರ್ಟಿ ಇದು. ಈತ ಸಂಸತ್ ಸದಸ್ಯ ಆಗಿದ್ದಾನೆ. ಈತನನ್ನ ಈ ಅರ್ಫಾ ಖಾರಂ ಶೇರ್ವಾನಿ ಅಂತ ಒಬ್ಬ ಲೆಫ್ಟಿಸ್ಟ್ ಇದ್ದಾಳೆ, ಈಕೆ ಸಂದರ್ಶನ ಮಾಡ್ತಾನೆ. ನಿನ್ನೆ ಸಂದರ್ಶನದಲ್ಲಿ ಈತ ಹೇಳ್ತಾನೆ, ಆರ್ಟಿಕಲ್ 370 ರದ್ದು ಮಾಡಿದ್ರಿಂದ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ 1990 ಜನವರಿ 19ಕ್ಕೆ ಯಾವ ರೀತಿಯ ನರಮೇಧ ಆಯ್ತಲ್ಲ ಪಂಡಿತರದ್ದು, ಹಿಂದೂಗಳದ್ದು, ಅದೇ ರೀತಿಯ ನರಮೇಧಕ್ಕೆ ಅಲ್ಲಿರುವಂಥ ಅಲ್ಪಸಂಖ್ಯಾತರು ಸಿದ್ಧರಾಗಿರಬೇಕು ಅಂತ ಹೇಳ್ತಾನೆ. ಈತ ಸಂಸತ್ತಿನಲ್ಲಿ ಬಂದು ಕೂತ್ಕೋತಾ ಇದ್ದಾನೆ. ನೂತನ ಸಂಸತ್ ಸದಸ್ಯ, ಈತನನ್ನು ಚುನಾಯಿಸಲಾಗಿದೆ.
ಅಲ್ಲಿಗೆ ಸಂಸತ್ತಿನ ಪಾವಿತ್ರ್ಯತೆ ಎಲ್ಲಿಗೆ ಬಂದು ನಿಂತಿದೆ ನೋಡ್ರಿ, ಅದರ ಘನತೆ ಎಲ್ಲಿಗೆ ಬಂದು ನಿಂತಿದೆ ನೋಡ್ರಿ, ಯಾರ್ಯಾರು ಬಂದು ಕೂತ್ಕೋತಾ ಇದ್ದಾರೆ ನೋಡ್ರಿ. ಈ ದೇಶದಲ್ಲಿ AtiqAhmed ಅಂತವ್ರು ಬರ್ತಾರೆ, MuqtarAnsari ಅಂತವ್ರು ಬರ್ತಾರೆ, ವಿಧಾನಸಭಾ ಸದಸ್ಯರಾಗ್ತಾರೆ, ಸಂಸತ್ ಸದಸ್ಯರಾಗ್ತಾರೆ. ಇದನ್ನ ತಮ್ಮ ಎಲ್ಲ ಅಪರಾಧಗಳನ್ನು ಮುಚ್ಚಿ ಹಾಕಿಕೊಳ್ಳಿಕ್ಕೆ ಈ ಶಕ್ತಿಯನ್ನು, ಈ ಅಧಿಕಾರವನ್ನು ಬಳಸ್ಕೊಳ್ತಾರೆ. ನೀವು ಹಿಂದೆ ಹೋಗ್ರಿ, LTT Bharat, ನಮ್ಮ ದಕ್ಷಿಣ ಭಾರತಕ್ಕೆ ಬರೋಣ. LTTEPrabhakaran ಅಂತ ಇದ್ದ, ನಿಮ್ಗೆ ಗೊತ್ತಿರಬೇಕು. ಈತ ಈಲಂ ಅಂತೆ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಓಡಾಡ್ತಾ ಇದ್ದ. ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಈತನ ಹೋರಾಟ, Jafna. ಈತನಿಗೆ ಸಹಾಯ ಯಾರ್ದು ಗೊತ್ತಾ LTTEಪ್ರಭಾಕರನ್ಗೆ? ಈಗೇನು MK Stalin ಇದ್ದಾನಲ್ಲ, ಇವರಪ್ಪ Karunanidhi DMK, ಅವರು ಈತನಿಗೆ ಸಹಾಯ. ಪ್ರತ್ಯೇಕ ತಮಿಳು ರಾಷ್ಟ್ರ. ಎಂಥ ದುರಂತ ನೋಡ್ರಿ. ಯಾರು ಪ್ರತ್ಯೇಕ ತಮಿಳು ರಾಷ್ಟ್ರ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ನೋ ಅಂಥ LTTE ಪ್ರಭಾಕರನ್ಗೆ ಸ್ಟಾಲಿನ್ ಅವರ ಅಪ್ಪ ಸಪೋರ್ಟ್ ಮಾಡೋದು, ಅವ್ರ ಜೊತೆ ಈಗ ರಾಹುಲ್ ಗಾಂಧಿ ಕೈ ಜೋಡಿಸೋದು. ಇವರ ಅಪ್ಪನ ಕೊಲೆ ಮಾಡಿದ್ದು ಇದೇ ಮನುಷ್ಯ, ಹತ್ಯೆ ಮಾಡಿದ್ದು ಇದೇ LTTನವರು, ಶಿವರಾಸನ್ ಶುಭ. ಆದರೆ ರಾಹುಲ್ ಗಾಂಧಿ ಅಧಿಕಾರದ ಆಸೆಗೆ ಅದೇ DMK ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳೋದು. ಅಂದರೆ ತನ್ನ ತಂದೆ ಸತ್ರು ಪರವಾಗಿಲ್ಲ, ಅಧಿಕಾರ ಬರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ ಜನ. ಭಾರತ ದೇಶದಲ್ಲಿ ಹೇಗಾಗಿದೆ ಅಂದರೆ, ತಮಿಳ್ನಾಡಿಗೆ ಹೋದ್ರೆ ನಿಮಗೆ ಉತ್ತರ ಭಾರತೀಯರು ಬೇಡ, ಇಲ್ಲಿ ಪಾನಿಪುರಿ ಮಾರೋರು ಇವರು ಅಂತಾರೆ. ನೀವು ಮಹಾರಾಷ್ಟ್ರಕ್ಕೆ ಹೋಗ್ಬಿಡ್ರಿ, ಮಹಾರಾಷ್ಟ್ರಕ್ಕೆ ಹೋದ್ರೆ ಲುಂಗಿ ಹಟಾವು ಅಂತ ಶುರು ಮಾಡಿದ್ದೆ ಶಿವಸೇನಾದ ಬಾಳಾ ಠಾಕ್ರೆ ಒಂದು ಕಾಲಕ್ಕೆ, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ. ಅವರ ರಾಜ್ ಠಾಕ್ರೆ ತಮ್ಮನ ಮಗ, ಆತ ಹೇಳಿದ್ದೇನೋ ಉತ್ತರ ಭಾರತೀಯರನ್ನೆಲ್ಲ ಇಲ್ಲಿಂದ ಓಡಿಸ್ಬೇಕು, ಅವ್ರು ನಮ್ಮ ಉದ್ಯೋಗ ಕಸ್ಕೋತಾ ಇದ್ದಾರೆ ಅಂತೇಳಿ. ಬಿಹಾರದವರು, ಉತ್ತರ ಪ್ರದೇಶದವರು ನಮ್ಮ ಮುಂಬೈನಲ್ಲಿ ಎಲ್ಲ ಕಸುಬುಗಳನ್ನು ಕಸ್ಕೋತಾ ಇದ್ದಾರೆ, ಆದರೆ ಒಂದು ಇವ್ರನ್ನೆಲ್ಲ ಓಡಿಸ್ಬೇಕು ಅಂತ. ಅಂದರೆ ಎಲ್ಲರೂ ಪ್ರತ್ಯೇಕತವಾದಕ್ಕೆ ಒಂದು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನುವಂಥವ್ರು ಒಂದು ಗುಂಪು, ಒಂದು ರಾಷ್ಟ್ರದಲ್ಲಿಯೇ ಬೇರೆ ಬೇರೆ ಭಾಗಕ್ಕೆ ಹೋಗಲಾರ್ದ ಹಾಗೆ ನೋಡ್ಕೊಳ್ಳುವಂಥ ಇನ್ನೊಂದು ಗುಂಪು. ಒಂದು ಸಣ್ಣ ವಿಡಿಯೋ ನೋಡಿದೆ ನಮ್ಮ ಮೊನ್ನೆ, ಒಬ್ಬ ಕಾಶ್ಮೀರಿ ಬಂದು ಬಿಹಾರಿ ಕೆಲಸಗಾರನಿಗೆ ಗಲಾಟೆ ಮಾಡ್ತಾನೆ, ನೀವು ನಮ್ದೆಲ್ಲ ಉದ್ಯೋಗ ಕಸ್ಕೋತಾ ಇದ್ರಿ ಅಂತ. ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರೆ, ಕಾಶ್ಮೀರದಲ್ಲಿ ವಿಶೇಷವಾಗಿ ಶ್ರೀನಗರಕ್ಕೆ ಹೋದರೆ ಅಲ್ಲಿ ಕೂಲಿ ನಾಲಿ ಮಾಡುವಂಥವ್ರು, ಕಾರ್ಪೆಂಟ್ರಿ ಕೆಲಸ ಮಾಡೋರು, ಎಲೆಕ್ಟ್ರಿಕಲ್ ಕೆಲಸ ಮಾಡೋರು, ಸಣ್ಣ ಪುಟ್ಟ ಉದ್ಯೋಗ ಮಾಡೋರೆಲ್ಲ ಉತ್ತರ ಭಾರತೀಯರು ಬಂದಿದ್ದಾರೆ, ಎಲ್ಲ ಹಿಂದೂಗಳು. ಕಾಶ್ಮೀರಿಗಳ ಕೆಲಸ ಮಾಡೋದಿಲ್ಲ. ಮೈ ಬಗ್ಗಿಸಿ ದುಡಿಯೋ ಎಲ್ಲ ಕೆಲಸವನ್ನು ನಮ್ಮ ಉತ್ತರ ಭಾರತೀಯರೇ ಬಂದು ಮಾಡೋದಲ್ಲಿಗೆ. ಆತ ಹೇಳ್ತಾರೆ, ನೀವು ಬಂದು ನಮ್ಮ ಉದ್ಯೋಗ ಕಸ್ಕೊಂಡಿದ್ದೀರಿ ಅಂತ. ಆತ ಹೇಳ್ತಾನೆ, ನೀವು ಮಾಡಿ ಯಾರು ಬೇಡ ಅಂತಾರೆ, ನೀವು ಬಂದು ಕಾರ್ಪೆಂಟ್ರಿ ಮಾಡಿ, ನಿಮ್ಗೇನು ಬೇಡ ಅಂದಿದ್ದೀವಿ ಅಂತಾನೆ. ಅವಾಗ ಹೇಳ್ತಾನೆ, ನಿನ್ನ ಕಸುಬು ನಾನು ಮಾಡೋಕ್ಕಾಗತ್ತೇನಯ್ಯ ಅಂತ ಆತ ಹೇಳ್ತಾನೆ. ಯಾರು? ಕಾಶ್ಮೀರಿ. ಈ ಕಾಶ್ಮೀರಿಗಳು ಊರೂರಲ್ಲಿ ಕಾಶ್ಮೀರಿ ಎಂಪೋರಿಯಂ ಅಂತ ಬೋರ್ಡ್ ಹಾಕ್ಕೊಂಡು ಓಡಾಡ್ತಾರೆ. ಬೆಂಗಳೂರು, ಚೆನ್ನೈ, ಹೈದ್ರಾಬಾದ್ ಎಲ್ಲಿ ಹೋದರೂ ಇದ್ದಾರೆ ಅವರು. ತಲೆ ಮೇಲೆ ಜಮ್ಖಾನಿ, ರೇಷ್ಮೆ ಶಾಲು ಅಂತ ಹೊತ್ಕೊಂಡು ಓಡಾಡ್ತಾರೆ. ಸ್ವತಂತ್ರವಾಗಿರ್ತಾರೆ, ಯಾವುದೇ ರೀತಿಯ ಭಯ ಇಲ್ಲ. ಆದರೆ ಅದೇ ಕಾಶ್ಮೀರದಲ್ಲಿ ನಮ್ಮವ್ರು ಹೋಗಿ ಕೆಲಸ ಮಾಡ್ಬೇಕು ಅಂದ್ಕೊಂಡು ಪ್ರತ್ಯೇಕತೆಯ ಕೂಗನ್ನು ಮಾಡ್ತಾರೆ.
ಯಾಕೆ ಇಷ್ಟೆಲ್ಲ ಮಾತಾಡಿದೆ ಅಂದರೆ, ಭಾರತ ದೇಶದಲ್ಲಿ ಸಂವಿಧಾನದ ಹೆಸರಿನಲ್ಲಿ ನಡೀತಾ ಇರುವಂಥ ಅರಾಜಕತೆ ಒಂದು ಕಡೆ, ಇನ್ನೊಂದು ಕಡೆ ಉಗ್ರರು ತಮ್ಮ ಅಡಗುದಾಣವನ್ನು ಮಾಡ್ಕೊಳ್ಳಿಕ್ಕೆ ಸಂಸತ್ತನ್ನು ಬಳಸ್ಕೋತಾ ಇರೋದು ಒಂದು ಕಡೆ. ನಾಳೆ ಏನಾದರೂ ಅಮೃತ್ಪಾಲ್ ಬಂದಲ್ಲಿ ಕುತ್ಕೊಂಡಂದ್ರೆ, ಇದೇ ರಾಹುಲ್ ಗಾಂಧಿ ಬಾವಿಗಿಳಿದು ಹೋರಾಟ ಮಾಡುವಂತ ಅಂದ ತಕ್ಷಣ ಅಮೃತ್ಪಾಲ್, ಈಗ ಅಮೃತ್ಪಾಲ್ನ ಮೂರು ಸಹಚರರು ಈ ಬಾರಿ ಚುನಾವಣೆ ನಿಲ್ತಾರಂತೆ, ನಡುಗಾಲ ಚುನಾವಣೆಗೆ, ಅಂದರೆ ಉಪಚುನಾವಣೆ ನಡೀತಾವಲ್ಲ, ಮೂರು ಜನ ವಿಧಾನಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ ಅವ್ರು. ಮೂರು ಜನ ಮೂರು ಕ್ಷೇತ್ರ ಹೇಳಿದ್ದಾರೆ, ಬರ್ನಾಲ ಇನ್ನೊಂದು ಎರಡು ಕ್ಷೇತ್ರಗಳನ್ನ ಹೆಸರು ಹೇಳಿದ್ದಾರೆ. ನಾವು ಈ ಬಾರಿ ಚುನಾವಣೆ, ಯಾಕೆ ನಮ್ಮ ಬಾಸ ನಿಂತು ಗೆದ್ಬಿಟ್ಟಿದ್ದಾನಲ್ಲ ಅಮೃತ್ಪಾಲ್, ಜೈಲಲ್ಲಿದ್ದೇ ಗೆದ್ದಿದ್ದಾನೆ. ನಾವು ನಮ್ಗೆ ಯಾವ ದೊಡ್ಡ ವಿಷಯ ಇದು, ವಿಧಾನಸಭಾ ಚುನಾವಣೆ ಏನು ಅಲ್ವೇ ಅಲ್ಲ, ಕ್ಷುಲ್ಲಕ ಅದು ಅಂತ. ಈ ಅಮೃತ್ಪಾಲ್ ಸಿಂಗ್ ಸೋಲ್ಸಿದ್ದು ಯಾರನ್ನ? ಈ ಅಮೃತ್ಪಾಲ್ ಸಿಂಗ್ ಸೋಲ್ಸಿರೋದು ಆಮ್ ಆದ್ಮಿ ಪಕ್ಷದ ವ್ಯಕ್ತಿಯನ್ನ, ಕಾಂಗ್ರೆಸ್ ಪಕ್ಷದ ವ್ಯಕ್ತಿಯನ್ನ, ಅಕಾಲಿದಳ ಶಿರೋಮಣಿ ವ್ಯಕ್ತಿಯನ್ನ, ಕಾಂಗ್ರೆಸ್ಸನ್ನ ಬಿಜೆಪಿಯನ್ನ ಎಲ್ಲರೂ ಹೊಡೆದಾಕಿ ಒಬ್ಬ ಭಯೋತ್ಪಾದಕ. ಆ ಕಡೆ ನೋಡಿದರೆ EngineerRashid ಗೆದ್ದಿರೋದು, ಇನ್ನೊಂದು ಕಡೆ SarabjitsinghKhalsa ಗೆದ್ದಿರೋದು, ಓಮರ್ ಅಬ್ದುಲ್ಲನಂತ ಓಮರ್ ಅಬ್ದುಲ್ಲನ್ ಸೋಲ್ಸಿ ಬಿಡ್ಸಾಕ್ತಾರೆ ಇವರು. ಖಾನ್ದಾನಿಯಿಂದ ರಾಜಕಾರಣ ಮಾಡ್ಕೊಂಬಂದವರು, ಅವರಪ್ಪ ಫರೂಕ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗಿದ್ದವರು, ಅವರಪ್ಪ ಶೇಖ್ ಅಬ್ದುಲ್ಲಾ, ಇಡೀ ಖಾನ್ದಾನಿ ಅದೇ ಥರ. ಈ ಕಡೆ ಬಂದರೆ ಮೆಹಬೂಬಾ ಮುಫ್ತಿ, ಈ ರೀತಿ ಇರುವಂಥವ್ರು ಇವತ್ತಿನ ದಿವಸ ಯಾರು ಪ್ರತ್ಯೇಕತಾವಾದ ಕೂಗುದ ಮೂಲಕ ಕಾಶ್ಮೀರದಲ್ಲಿ ಪ್ರತ್ಯೇಕತೆಯನ್ನು ಉಳಿಸ್ಕೊಂಡು ಬರಬೇಕು ಅಂತ ಷಡ್ಯಂತ್ರ ಮಾಡಿದವರು, ಇನ್ನೊಂದು ಕಡೆ ಈ ರೀತಿಯಂಥ ಉಗ್ರಗಾಮಿಗಳು ಬಂದು ಸೇರ್ಕೊಂಡಿರುವಂಥದ್ದು ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ನಮ್ಮ ಸಂಸತ್ತಿಗೆ ಇನ್ನು ಮುಂದೆ ಪಾವಿತ್ರ್ಯತೆ ಇದೆ, ಇದು ಸಂವಿಧಾನದ ದೇಗುಲ ಅಂತ ಹೇಳಲಿಕ್ಕೆ ನಮಗೆ ಯಾವ ರೀತಿಯ ನೈತಿಕತೆ ಇದೆ? ದಯವಿಟ್ಟು ಅದ್ರ ಬಗ್ಗೆ ಮಾತಾಡಿ, ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.